ಇದಕ್ಕೆ ಇವತ್ತು 4 ಎಕರೆಯಿಂದ 40 ಎಕರೆ ಆಗಿದೆ.
ಎಲ್ಲ ಇಲ್ಲಿಗೆ 4 ಎಕರೆ 40 ಎಕರೆ ಆಗಬೇಕಂತಂದ್ರೆ ಅಷ್ಟು ಸುಲಭ ಅಲ್ಲ.
ಅವತ್ತು ಒಬ್ಬ ಲೇಬರ್ ನೀಡೋಕ್ಕೂ 50 ರೂಪಾಯಿ ಲೇಬರ್, ಅವತ್ತು 50 ರೂಪಾಯಿಗೂ
ನಾನು
ಕಷ್ಟ.
ಕಷ್ಟ.
ಆ ವಾಸ ಮಾಡ್ತಕ್ಕಂಥ ಮನೆ ಹತ್ರ ಏನಾಗಿದೆ ಅಂತಂದರೆ, ಪೂರ್ವ ಈಶಾನ್ಯದಲ್ಲಿ ಅತಿ ದೊಡ್ಡ ಅಂದರೆ ತಲೆ ಮೇಲೆ ಕಲ್ಲಿಟ್ಕೊಂಡಂಗೆ 200 kg ಕಲ್ಲಿಟ್ಕೊಂಡಂಗೆ. ಸೊ ಕಲ್ಲಿಟ್ಕೊಂಡ್ರೆ ಹೆಂಗೆ ಹೇಳ್ತಾರೆ ಮನುಷ್ಯ. ಸೊ ಹಾಗಾಗಿ ಇಮಿಡಿಯೇಟಾಗಿ ಜಸ್ಟ್ ಕಟ್ ಮಾಡಿದರು. ಕಟ್ ಮಾಡಿದಾಗ ಇಮಿಡಿಯೇಟಾಗಿ ಆಕ್ಟಿವೇಟ್ ಆಯ್ತು ಅದು.
ಅಲ್ಲಿಂದ ಹಿಂದಕ್ಕೂ ನೋಡಲೇ ಇಲ್ಲ.
ನೋಡಿ, ಅದೊಂದು ಸಣ್ಣದೊಂದು 100 ರೂಪಾಯಿದೊಂದು ಕೆಲಸ ಎಷ್ಟೆಲ್ಲ ವ್ಯತ್ಯಾಸ ಮಾಡುತ್ತೆ ನೋಡಿ.
ಹೌದಾ, ಸಣ್ಣದು. ಹೌದು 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 ಹೌದು
ನಿಮ್ಗೆ ಅನ್ಸುತ್ತಾ ಅದರಿಂದಾನೇ ನನ್ಗೆ ಇಷ್ಟೊಂದು ಆಗಿದೆ ಅಂತ?
ಹೌದು ಹೌದು. ಇದೊಂದು ಪಿಲ್ಲರ್ ಹಾಕು, ನೀನು ಹಿಂದಕ್ಕೆ ಬರಲ್ಲ ಅಂತ ಹೇಳಿದ್ರು.
ಹ್ಮ್ ಹ್ಮ್
ಆಗ ಅವರು ಪಿಲ್ಲರ್ ಹಾಕೊಂಡ್ರೆ ಅವತ್ತಿನಿಂದ ಅವರು ಹಿಂದಕ್ಕೆ ಬಂದಿಲ್ಲ.
ತಂದೆ ಮಾರಿದ್ದನ್ನ ಹಠ ಮಾಡಿ ಸಂಪಾದನೆ ಮಾಡಿ.
ತಂದೆ ಮಾರಿದ್ ಮಾರಿದ. ಹೌದೌದು ಹೌದು.
ಇದು ನಮ್ಮ KR ವಾಸ್ತು ಗುರುಗಳು ಬಂದ ಮೇಲೆ ಇದೆಲ್ಲ ಬದಲಾವಣೆಗಳಾಗಿದ್ದ.
ಹ್ಞೂ, ಬದಲಾವಣೆಗಳಾಗಿದೆ. ಆಗಿದ್ರೆ ಅಂದಲೇ ನಾವು ಈ ಮಟ್ಟಕ್ಕೆ ಬೆಳೆದಿರೋದು. ಒಂದು ಲೀಸಿನ
ನೀವು ಮುಂಚೆನೂ ಇಷ್ಟೇ ಕಷ್ಟ ಪಡ್ತಾ ಇದ್ರಿ, ಬೆಳೆ ಬೆಳೆಯೋದಕ್ಕಾಗ್ಲಿ ಮತ್ತೊಂದಕ್ಕಾಗ್ಲಿ ಇಷ್ಟೇ ಶ್ರಮ ಆಗ್ತಾ ಇದ್ರಿ, ಇಷ್ಟೇ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ರಿ, ಕೈ ಬಾಯಿ ಎತ್ತಾ ಇರ್ಲಿಲ್ಲ.
ಆಗ್ತಿದ್ವು, ಮಾಡ್ತೀವಿ, ಆಗ್ತಾ ಇರಲಿ.
ಸ್ನೇಹಿತರೆ, ಜಮೀನಲ್ಲಿ ಒಂದು ಸಣ್ಣ ವಾಸ್ತು, ಒಂದು ಗೇಟ್ ಆಗಿರ್ಬೋದು, ಒಂದು ಸಣ್ಣದೊಂದು ಶೀಟ್ ಆಗಿರ್ಬೋದು, ಇದನ್ನೆಲ್ಲ ತೆಗೆದು ಇವತ್ತು ಸಕ್ಸಸ್ಫುಲ್ ಲೈಫ್ ಅಂತ ಹೇಳಿದ್ರೆ ಕಷ್ಟಪಡ್ತಾ ಇದ್ದಾರೆ. ಮುಂಚೆನೂ ಕಷ್ಟಪಡ್ತಾ ಇದ್ರು, ಕಷ್ಟಪಟ್ಟಿದ್ದಕ್ಕೆ ಕರೆಕ್ಟಾಗಿ ಅವ್ರಿಗೆ ಆದಾಯನೂ ಕೂಡ ಇರ್ತಾ ಇರಲಿಲ್ಲ, ಸಕ್ಸಸ್ ಅನ್ನೋದು ಇರ್ತಾ ಇರಲಿಲ್ಲ. ಇವತ್ತು ತುಂಬ ಸಕ್ಸಸ್ಫುಲ್ ಆಗಿದ್ದಾರೆ. ನಾನು KR ವಾಸ್ತುನ ಗುರುಗಳು ಒಂದು ತೋಟದ ವಾಸ್ತು ಮಾಡಿಕೊಟ್ಟಿರೋದನ್ನ ಒಂದು ಡೀಟೇಲ್ಡ್ ವಿಡಿಯೋ ಆಗಿ ಅವ್ರ ಎಕ್ಸ್ಪೀರಿಯನ್ಸ್ ಎಲ್ಲ ಮಾತಾಡ್ಸ್ತಾ ಕರ್ಕೊಂಡು ಹೋಗ್ತೀನಿ. ಇದೆಲ್ಲ ಕರ್ಕೊಂಡು ಹೋಗೋದಕ್ಕೆ ಮುಂಚೆ ತಮ್ಮೆಲ್ಲರಿಗೂ ನನ್ನ Travelling Trekker ಚಾನಲ್ಗೆ ಆತ್ಮೀಯವಾದ ಸ್ವಾಗತವನ್ನು ಬಯಸ್ತೇನೆ. ನೀವೇನಾದರೂ ಈ ವಿಡಿಯೋ ಮುಖಾಂತರ ಮೊದಲನೇ ಬಾರಿಗೆ ಬಂದಿರೋ ತಮಗೂ ಕೂಡ ಆತ್ಮೀಯವಾದ ಸ್ವಾಗತವನ್ನು ಬಯಸ್ತೇನೆ. ನಾನು ನಿಮ್ಮ ಅರುಣ್, Travelling Trekker ಧನಂಜಯ್ ರೆಡ್ಡಿ ಅವರಿದ್ದಾರೆ. ಧನಂಜಯ್ ರೆಡ್ಡಿ ಅವರು ಏನು ವಾಸ್ತು ಬದಲಾವಣೆ ಮಾಡಿಕೊಂಡು ಹೇಗೆಲ್ಲ ಸಕ್ಸಸ್ ಆದರು ಅಂತ ಹೇಳಿ ಕೇಳ್ತಾ ಹೋಗೋಣ. ನೀವು ಇದೇ ಗ್ರಾಮದವರು, ಏನ್ ಗ್ರಾಮ ಗುರುಗಳೇ?
ಇದಕ್ಕೆ ದಿಬ್ಬದ ಹಳ್ಳಿ, ಜಗಳೂರು ತಾಲೂಕು, ದಿಬ್ಬದ ಹಳ್ಳಿ ಅಂತ.
ಜಗಳೂರು ತಾಲೂಕು. ಜಗಳೂರು ತಾಲೂಕು. ವಾಸ್ತು ಗುರುಗಳು ಬರಕ್ ಮುಂಚೆ ನಿಮ್ಮ ಜೀವನ ಹೇಗಿತ್ತು, ನಿಮ್ಮ ಆದಾಯ ಹೇಗಿತ್ತು, ತೋಟ ಹೇಗಿತ್ತು, ಇದು ಟೋಟಲಿ ಆಮೇಲೆ ಏನ್ ಚೇಂಜ್ ಮಾಡಿಸಿದ್ರಿ, ಏನ್ ಬದಲಾವಣೆ ಮಾಡಿಸಿದ್ರಿ, ಇವಾಗ ಹೇಗಿದ್ದೀರಿ?
ಸ್ಟಾರ್ಟಿಂಗ್ ವಾಸ್ತು ಅಂತ ಬಂದಾಗ ಇವ್ರು ದೊಡ್ಡಪ್ಪರೊಬ್ಬರು, ಇವ್ರದ್ದು ಸ್ವಂತ ದೊಡ್ಡಪ್ಪರೇ ಶಿವರಾಮ್ ರೆಡ್ಡಿ ಮಾಸ್ಟರ್ ಅವರು.
ಹಾ ಹ್ಮ್ ಹ್ಮ್
ಅವ್ರು ಬಂದಾಗ ನಾವು ಊರಲ್ಲಿ ಹಳೆ ಮನೆಯಲ್ಲಿದ್ವಿ.
ಹಾ
ಆಗ ವಾಸ್ತು ಬಗ್ಗೆ ಹೇಳ್ತಾ ಇದ್ರು.
ಹಾ
ಅವರು ಪೂರ್ತಿ ಹೇಳ್ತಾ ಇಲ್ಲ, ಸ್ವಲ್ಪ ಸ್ವಲ್ಪ ಹೇಳ್ತಾ ಇದ್ರು. ಪೂರ್ತಿ ಹೇಳ್ಬಿಟ್ರೆ ಇವ್ರು ಹೆದರ್ಕೊಂಡ್ಬಿಡ್ತಾರೆ.
ಹಾ ಹಾ
ಫುಲ್ ಡೆಡ್ ಅಗೇನೆಸ್ಟ್ ವಾಸ್ತುಗೆ ಆ ಮನೆ
ಹಾ ಹಾ ಓ, ಪೂರ್ತಿ ವಾಸ್ತುನೇ ಇಲ್ಲ ಒಂಚೂರು.
ಪೂರ್ತಿ ವಾಸ್ತುನೇ ಇಲ್ಲ, ಫುಲ್ ಆಪೋಸಿಟ್ ಐತೆ.
ಹಾ ಹಾ ಹಾ
ಆದ್ರೂ ಅವ್ರು ಫುಲ್ ಹೇಳ್ತಾ ಇಲ್ಲ ಒಂದೊಂದೇ. ನನಗೆ ಅವ್ರು ಹೇಳಿದ್ದು ಸ್ವಲ್ಪ ತಲೆ ಹೋಯ್ತು, ಅದನ್ನೆಲ್ಲ ರೆಡಿ ಮಾಡಿಸಿದ್ವಿ.
ಹ್ಮ್ ಹ್ಮ್ ಹ್ಮ್
ಒಂದಾಗ್ತಲ್ಲ ಒಂದಾಗ್ತಲ್ಲ ಅಂತ ಹೇಳ್ತಾನೆ ಇದ್ರು.
ತುಂಬ ಕಷ್ಟ ಬೀಳ್ತಿದ್ವಿ, ಏನು ಬೆಳೆ ಬರ್ತಾ ಇರಲಿಲ್ಲ, ಏನೂ ಇಲ್ಲ.
ಹ್ಞೂ ಹ್ಞೂ
ಲಾಸ್ಟಿಗೆ ನಾನು ಮಮ್ಮ ಏನು ಮಾಡ್ಬೇಕಿತ್ತು ಅಂದರೆ, ಆ ಮನೇಲಿ ಇದ್ದಷ್ಟು ನಿಮ್ಗೆ ತೊಂದರೆ ಜಾಸ್ತಿ ಅಪ್ಪ, ನಿಮ್ಗೆ ಹೇಳಲಿಲ್ಲ, ವಾಯು ಬೀದಿ ನೋಟಾಯ್ತ ಮನೆಗೆ, ನೀವು ಏನು ಮಾಡಿದರೂ ಸಕ್ಸಸ್ ಆಗಲ್ಲ, ನೀವು ಆ ಮನೇಲಿದ್ದರೆ ಬೀದಿಗೆ ಬರ್ತೀರಾ ಅಂತ ಒಂದು ಮಾತು ಹೇಳಿದರು.
ಹ್ಞೂ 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 ಟೋಟಲಿ ಕಂಪ್ಲೀಟ್ ಆಗಿ ವಾಸ್ತು ಇಲ್ಲ ಆ ಮನೆ.
ಟೋಟಲ್ ನಾವು ಒಂದು ರಾಜಕೀಯಕ್ಕೆ ಹೋಗೋರಲ್ಲ, ಗ್ರಾಮದಲ್ಲಿ ಏನಂತ ಕೇಳ್ದಾರಲ್ಲ, ಏನೋ ಒಂದು ಗಲಾಟೆ ಆಗಿ ಕಷ್ಟ ಜೈಲಿಗೆ ಹೋಗಿ ಬಂದ್ವಿ ಅಟ್ರಾಸಿಟಿ ಕೇಸಾಗ ಮನೆಯಲ್ಲಿದ್ದಾಗ.
ಹಾಂ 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 ಹಾಂ
ಅಷ್ಟು ತೊಂದರೆ ಅನುಭವಿಸಿದ್ವಿ. ಆಗ 98ಅಲ್ಲಿ ಇದೇ ಪ್ಲಾಟಲ್ಲೇ ಈರುಳ್ಳಿ ಹಾಕಿದ್ವಿ, ಒಂದು 16 ಲಕ್ಷ ಈರುಳ್ಳಿ ಆಯಿತು.
ಹ್ಞೂ
ಆಗ ಕಣದಲ್ಲಿ ಮನೆ ಕಟ್ಕೊಂಡು ತೋಟ ಐತಿ, ಇನ್ನೊಂದು ತೋಟ ಊರ ಪಕ್ಕದಲ್ಲಿ, ಅಲ್ಲಿಗೆ ಹೋದ್ಮೇಲೆ ಸ್ವಲ್ಪ ಇಂಪ್ರೂವ್ ಆಗ್ತಾಯಿದ್ವಿ.
ಹ್ಞೂ ಹ್ಞೂ
ಆ ಮನೆ ಕಟ್ಕೊಂಡು 2007ರಲ್ಲಿ ಡಿವೈಡ್ ಆದ್ವಿ.
ಹ್ಞೂ ಹ್ಞೂ
ಡಿವೈಡ್ ಆದಮೇಲೆ ಸ್ವಲ್ಪ ಮತ್ತೆ 7, 8, 9ರಲ್ಲಿ ಮತ್ತೆ ಸ್ವಲ್ಪ ಮನೆ ಬಂದಿತ್ತು, ಒಂದು 6 ಚದರ 4 ಚದರ ಬಂದಿತ್ತು. ಮತ್ತೆ ಒಂದು 8 ಚದರ ಎಕ್ಸ್ಟ್ರಾ ಮಾಡ್ಕೊಂಡು ಮಾಡಿದ್ವಿ. ಮಾಡಿದ್ಮೇಲೆ ಇನ್ನೂ ಇವರು ಅವಾಗ ವಾಸ್ತು ನೋಡ್ತಾ ಇರಲಿಲ್ಲ, ಅವ್ರ ದೊಡ್ಡಪ್ಪರ ಪ್ಲಾನಿಂಗ್ ಮೇಲೆ ಎಲ್ಲ ಮಾಡಿದ್ವಿ. ಮಾಡಿದ್ಮೇಲೆ 3 ವರ್ಷ ಏನು ಕಷ್ಟಪಟ್ಟರು ಏನು ಕೈಗೆ ಬೆಳೆ ಬರ್ತಾನೇ ಇಲ್ಲ.
ಮತ್ತೆ ಮತ್ತೆ ಅಗೇನ್ ಹಂಗೆ.
ಮತ್ತೆ ಅದೇ ಮತ್ತೆ ಎಷ್ಟೋ ಒಂದು 12-13 ಲಕ್ಷ ಸಾಲಗಾರರು ಆದ್ವಿ.
ಹಾಂ ಹಾಂ ಹಾಂ
ಮತ್ತು ಜಮೀನಿಗೆ ಹಾಕಿ ಮತ್ತೆ ಯಾವುದು ಮತ್ತೆ ವೇಸ್ಟ್ ಇನ್ವೆಸ್ಟ್ಮೆಂಟೇ ಇಲ್ಲ.
ಗುರುಗಳ, ಇವಾಗ ಇಲ್ಲಿ ಏನು ವಾಸ್ತು ಸರಿ ಮಾಡಿಕೊಟ್ರಿ, ಏನು ವಾಸ್ತು ಸರಿ ಮಾಡಿಕೊಟ್ಟಿದ್ದಕ್ಕೆ ಏನು ಉಪಯೋಗ ಆಯ್ತು ಇಲ್ಲಿ?
ಸರ್, ಇನ್ನೊಂದು ಇಲ್ಲಿ ಫಸ್ಟು ಮನೆ, ನಾವು ವಾಸ ಮಾಡ್ತಕ್ಕಂಥ ಮನೆ ಫಸ್ಟು. ಆ ವಾಸ ಮಾಡ್ತಕ್ಕಂಥ ಮನೆ ಹತ್ರ ಏನಾಗಿದೆ ಅಂತಂದರೆ, ಪೂರ್ವ ಈಶಾನ್ಯದಲ್ಲಿ ಅತಿ ದೊಡ್ಡ ಅಂದರೆ ತಲೆ ಮೇಲೆ ಕಲ್ಲಿಟ್ಕೊಂಡಂಗೆ, 200 kg ಕಲ್ಲಿಟ್ಕೊಂಡಂಗೆ. ಸೊ ಕಲ್ಲಿಟ್ಕೊಂಡ್ರೆ ಹೆಂಗೆ ಎದ್ದೇಳ್ತಾರೆ ಮನುಷ್ಯ? ಸೊ ಹಾಗಾಗಿ ಇಮಿಡಿಯೇಟಾಗಿ ಜಸ್ಟ್ ಕಟ್ ಮಾಡಿದ್ರು. ಕಟ್ ಮಾಡಿದಾಗ ಇಮಿಡಿಯೇಟಾಗಿ ಆಕ್ಟಿವೇಟ್ ಆಯ್ತು ಅದು.
ಹಾಂ ಹಾಂ
ಆಕ್ಟಿವೇಟ್ ಆದಾಗ ಇವ್ರು ಏನು ಮಾಡಿದ್ರು ಅಂದರೆ, ತಿರುಗಿ ಮತ್ತೆ ತೋಟಗಳು ಕೂಡ ಅದನ್ನು ಇದು ಮಾಡಿಕೊಂಡ್ರು, ಕೆಲವು ಗೇಟ್ಸು ಅದು ಇದು ಅದ್ರ ಬಗ್ಗೆ ಗಮನ ತೊಗೊಂಡ್ರು. ಗಮನ ತೊಗೊಂಡಾಗ ಈಗ ನೋಡಿ, ಒಬ್ಬ ಮನುಷ್ಯ ಸಕ್ಸಸ್ ಆಗಬೇಕಂದ್ರೆ ಒಂದು ಸ್ಥಾನಬಲ, ಒಂದು ನಮ್ಮ ಒಂದು ತಾಳ್ಮೆ, ಶ್ರದ್ಧೆ ಅಥವಾ ಅಂತ ಕಷ್ಟಪಟ್ಟು ಖಂಡಿತವಾಗ್ಲೂ ಸಕ್ಸಸ್ ಆಗತ್ತೆ ಅನ್ನೋದಕ್ಕೆ ಉತ್ತಮ ಉದಾಹರಣೆ ಅಂತ ಹೇಳ್ಬಹುದು ನಾವು.
ಎಲ್ಲ ಇದ್ದಿದ್ದಕ್ಕೆ ಇವತ್ತು 4 ಎಕರೆಯಿಂದ 40 ಎಕರೆ ಆಗಿದೆ.
ಎಲ್ಲ ಇದ್ರಿಗೆ 4 ಎಕರೆ 40 ಎಕರೆ ಆಗ್ಬೇಕಂತಂದ್ರೆ ಅಷ್ಟು ಸುಲಭ ಅಲ್ಲ. ನಾನು ವಾಸ್ತು ಮಾಡ್ಕೊಂಡ್ಬಿಟ್ಟೆ, ಮಲ್ಕೊಂಡ್ಬಿಟ್ಟೆ ಅದೆಲ್ಲಲ್ಲ.
ಹೌದು ಹೌದು, ಪ್ರತಿಯೊಂದು ಇರ್ಬೇಕು ಶ್ರಮ.
ಇವತ್ತು ಆ ಶ್ರಮ ಮತ್ತು ಅದಕ್ಕೆ ಸಪೋರ್ಟಾಗಿ ನಾವು ಬೆನ್ನೆಲುಬಾಗಿ ನಾವು ವಾಸ್ತು ಕಟ್ಕೊಳ್ಳೋದು.
ಹೌದು, ಈಗ ಅವ್ರು ಹೇಳಿದ್ರಲ್ಲ, ನಾನು ಕಷ್ಟಪಟ್ಟರು ನಮಗೆ ಅದು ಇರ್ತಾ ಇರಲಿಲ್ಲ, ಆದಾಯ ಇರ್ತಾ ಇರಲಿಲ್ಲ.
ಕಷ್ಟಪಟ್ಟು ಭಾಳ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ.
ಇವರು ಸ್ಟಾರ್ಟಿಂಗ್ ಆಗಲೇ ವಾಸ್ತು ನೋಡ್ತಾ ಇದ್ರು.
ಆಮೇಲೆ ನನಗೆ
ಆಗ ಮನೆಗೆ ಬಂದಾಗ ಇವ್ರ ಅಕ್ಕರು ಕೇಳಿದಾಗ, ನೋಡಪ್ಪ ನಿಮ್ಮ ಮಾವ ಎಷ್ಟು ಕಷ್ಟ ಬೀಳ್ತಾನೆ, ಕೈಗೆ ಬೆಳೆ ಸಿಗ್ತಾ ಇಲ್ಲ ಅಂತ. ಅದೇನು ಸರ್ ಸ್ವಲ್ಪ ಕೆಲಸ, ಎಷ್ಟೋ ಒಂದು 100 ರುಪೀಸ್ ಖರ್ಚಾಯ್ತೇನು ಅಷ್ಟೇ. ಅದಕ್ಕೆ ಅವ್ರು ಹೇಳೋದ್ರು ಹೊಡೆದು ಹಾಕಿದ್ವಿ, ಹೊಡೆದಾದ್ಮೇಲೆ ಅಷ್ಟೇ, ಮತ್ತೇನು ಚೇಂಜ್ ಮಾಡಿಲ್ಲ, ಸಣ್ಣ ರಿಪೇರಿ, ಮತ್ತೇನು ಮನೆ ಚೇಂಜ್ ಮಾಡಿಲ್ಲ.
ಅಷ್ಟೇ, ಒಂದು ಸಣ್ಣ ಸಣ್ಣ ರಿಪೇರಿ. ಹಾಂ ಹಾಂ ಹಾಂ.
ಅದಾದಮೇಲೆ ಇದಿದ್ದಷ್ಟು ನಿನ್ನ ತಲೆ ಮೇಲೆ ಭಾರ ಇರುತ್ತೆ ನೋಡು, ಇದು ತೆಗೆದಾಕು ಫ್ರೀ ಆಗ್ತೀಯ ಅಂತಂದು ಹೇಳೋದು.
ಅಷ್ಟೇ ಹೇಳೋದ್ರು.
ಅಷ್ಟು ಹೇಳೋದ್ಮೇಲೆ ರೆಡಿ ಮಾಡ್ಕೊಂಡು ಇದೇ ಪ್ಲಾಟಲ್ಲೇ ಬದನೆ ಗಿಡ ಹಾಕಿದ್ವಿ.
ಹ್ಮ್ ಹ್ಮ್
ಮತ್ತು ಅಲ್ಲಿ ದಾಳಿಂಬೆ ಹಾಕಿದ್ವಿ ಇನ್ನೊಂದು ಪ್ಲಾಟ್ ಲೀಸಿನ ಹೊಲದಲ್ಲಿ. ಇಲ್ಲಿ ನೀರು ಭಾಳ ಕಡಿಮೆ, ಇದರಲ್ಲಿ ಬೋರ್ಗಳು ಒಂದು 100 ಬೋರ್ ಆಗಿದ್ದಾವೆ ಈ ಪ್ಲಾಟಲ್ಲಿ.
ಹ್ಮ್ ಹ್ಮ್ ಓ, ನೀರಿನ ಸಮಸ್ಯೆ.
ನೀರಿನ ತುಂಬ ಸಮಸ್ಯೆ ಇದೆ.
ಹಾಂ ಹಾಂ
ಆಗ ಇನ್ನೇನು ಮತ್ತೆ ಇನ್ನೊಂದು ಪ್ಲಾಟ್ ಲೀಸ್ ಮಾಡ್ಕೊಂಡು ಅಲ್ಲಿ ದಾಳಿಂಬೆ ಹಾಕ್ಕೊಂಡು 2012 ಅಲ್ಲಿಂದ ಹಿಂದಕ್ಕೂ ನೋಡಲೇ ಇಲ್ಲ.
ಹಾಂ ಹಾಂ ನೋಡಿ, ಅದೊಂದು ಸಣ್ಣದೊಂದು 100 ರೂಪಾಯಿದೊಂದು ಕೆಲಸ ಎಷ್ಟೆಲ್ಲ ವ್ಯತ್ಯಾಸ ಮಾಡುತ್ತೆ ನೋಡಿ.
ಹೌದು, ಸಣ್ಣದು. ಹೌದು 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 ಹೌದು
ನಿಮ್ಗೆ ಅನ್ಸುತ್ತಾ ಅದರಿಂದಾನೇ ನನ್ಗೆ ಇಷ್ಟೊಂದು ಆಗಿದೆ ಅಂತ?
ಹೌದು ಹೌದು ಹೌದು. ಈಗ ಏನು ಮಾಡಿದ್ರೆ
ಯಾಕಂದ್ರೆ ನೀವು ಮುಂಚೆನೂ ಅವರ ದೊಡ್ಡಪ್ಪವ್ರು ಯಾರೋ ಹೇಳಿದ್ರು, ಅದ್ರಲ್ಲೂ ಅನುಭವ ಆಗಿದೆ ನಿಮ್ಗೆ, ಇದ್ರಲ್ಲೂ ಆಗಿದೆ ಅನ್ನಿಸ್ತಾ ಇದೆಯಾ ನಿಮ್ಗೆ ವಾಸ್ತು
ಹೌದೌದು ಆಗಿದೆ ಅನ್ನಿಸ್ತಾ ಇದೆ, ಅನ್ನಿಸ್ತದೆ, ವಾಸ್ತ ಇದೆ. ಮತ್ತು ನಮ್ಮ ತಮ್ಮ ರಮೇಶ್ ಒಬ್ಬರು ಮನೆ ಕಟ್ಟಿದ್ರು ಹೊಸ್ದಾಗಿ.
ಹಾ
ಒಂದು ಸ್ವಲ್ಪ ಮಿಸ್ಟೇಕ್, ಒಂದು ಪಿಲ್ಲರ್ ಅಷ್ಟೇ ಬ್ಯಾಲೆನ್ಸ್ ಈಶಾನ್ಯದಲ್ಲಿ.
ಹಾ ಹೋಗಿದ್ವೇನೋ ಅಲ್ವಾ ಅಲ್ಲಿಗೆ? ಹಾ ಹಾ ಹಾ
ಅವ್ರದ್ದು ಅಷ್ಟೇ. ಅವರು ನಮಗೆ ಹೇಳ್ದೆ ನಂಬಲಿಲ್ಲ. ಆದ್ರೆ ತಡಿಯಪ್ಪ ಕರುಣಾಕರನ್ ಕರೆ ಕಳ್ಸೋಣ ಅಂತ ಕರೆ ಕಳ್ಸ್ಕೊಂಡು ತೋರಿದಾಗ ಇದೊಂದು ಪಿಲ್ಲರ್ ಹಾಕು, ನೀನು ಹಿಂದಕ್ಕೆ ಬರಲ್ಲ ಅಂತ ಹೇಳಿದ್ರು.
ಹ್ಮ್ ಹ್ಮ್
ಆಗ ಅವರು ಪಿಲ್ಲರ್ ಹಾಕೊಂಡ್ರೆ ಅವತ್ತಿನಿಂದ ಅವರು ಹಿಂದಕ್ಕೆ ಬಂದಿಲ್ಲ.
ಹ್ಮ್ ಹ್ಮ್
ಅವರು ನಮ್ಮಂಗನೇ ಇಬ್ಬರು ದಾಳಿಂಬೆ ಜೊತೆಗೆ ಮಾಡ್ತಿದ್ವಿ.
ಅಂದ್ರೆ ನೀವು ಈಗ ಏನು ಈ ವಾಸ್ತು ಸಮಸ್ಯೆ ಅಂತ ಏನು ಹೇಳಿದ್ರಿ, ವಾಸ್ತು ಸಮಸ್ಯೆಯಿಂದ ಇವಾಗ ಆಗ್ತಾ ಇದೆ. ನಾನು ಸುಮ್ಮನೆ ನನ್ನ ಕ್ಲಾರಿಫಿಕೇಶನ್ ಕೇಳ್ತಾ ಇದ್ದೀನಿ.
ಹ್ಞೂ
ನೀವು ಮುಂಚೆನೂ ಇಷ್ಟೇ ಕಷ್ಟ ಪಡ್ತಾ ಇದ್ರಿ, ಬೆಳೆ ಬೆಳೆಯೋದಕ್ಕಾಗ್ಲಿ ಮತ್ತೊಂದಕ್ಕಾಗ್ಲಿ ಇಷ್ಟೇ ಶ್ರಮ ಆಗ್ತಾ ಇದ್ರಿ, ಇಷ್ಟೇ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ರಿ, ಕೈ ಬಾಯಿ ಎತ್ತಾ ಇರ್ಲಿಲ್ಲ.
ಹ್ಞೂ ಆಗ್ತಿದ್ವು, ಹೌದು ಮಾಡ್ತಾಯಿದ್ವಿ, ಆಗ್ತಾ ಇರಲಿಲ್ಲ.
ಹಾ ಹಾ
ಒಂದು ವರ್ಷ ಬೆಳೆದ್ರೆ 3 ವರ್ಷ ಅಲ್ಲಿಗೆ ಮತ್ತೆ ಸಾಲಗಾರರಾಗಿ ಹಂಗೆ ಇರಬೇಕು.
ಹಾ ಹಾ ಹಾ
ಹಂಗಾಯ್ತು. ಈ ವಾಸ್ತವದಲ್ಲಿ ಪೂರ್ತಿ ನಂಬಿಕೆ ಇದೆ, ಅದರಲ್ಲಿ 100% ಹೋಗಿ ಯಾರಾದ್ರೂ ಏನೋ ಪ್ರಾಬ್ಲಮ್ ಅಂದ್ರೆ ನಮ್ಮ ಹಳಿನ ಹೆಸರೇ ಹೇಳ್ತಾ ಇರ್ತೀವಿ, ಹೋಗಿ ಅವ್ರ ಹತ್ರ ತೋರಿಸ್ರಿ ಅಂತ.
ಸೊ ಇವತ್ತು ತಿರ್ಗಾ ಅಲ್ಲೆಲ್ಲ ಒಂದು ತಿರ್ಗಾ ಇನ್ನೊಂದು ಹೊಸ ಜಮೀನ್ ತಗೊಂಡಿದ್ದೀರಿ, ಅಲ್ಲಿ ತಗೊಂಡೇನೋ ಮಾಡ್ತಾ ಇದ್ದೀರಿ ಅಂತ ಹೇಳಿದ್ರೆ ಬನ್ನಿ ಸರ್, ಅಲ್ಲಿಗೂ ಹೋಗೋಣ.
ಹೌದು ಹೌದು. ಆಯ್ತು.
ಅಲ್ಲಿಗೂ ಹೋಗಿ ಅದ್ರನ್ನ ನೋಡ್ಕೊಂಡು ಬರೋಣ.
68ನೇ ಇಸ್ವಿಯಲ್ಲಿ ನಮ್ಮ ತಂದೆಯವ್ರು ಮಾರಿದ್ರು, ಇದು ಮಾರಿಬಿಟ್ಟಿದ್ರು.
ಇದನ್ನ ಮಾರ್ಬಿಟ್ಟಿದ್ರಾ? ಓಕೆ.
ನಾನು ಹುಟ್ಟಿದ ವರ್ಷನೇ ಮಾರಿದ್ದು.
ಹಾ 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 ಹಾ
ಅದನ್ನು ಕೊಡ್ತೀವಿ ಅಂದ್ರೆ ರಿಟರ್ನ್ ತಗೊಂಡ್ಲೇಬೇಕು ಅಂತಂದು ಬಿಡಲಿಲ್ಲ, ತಗೊಂಡ್ವಿ ಸರ್, ತಗೊಂಡಿವಿ ಸರ್.
ತಗೊಂಡಿದ್ದೀರಿ. ತಂದೆ ಮಾರಿದ್ದನ್ನ ಹಠ ಮಾಡಿ ಸಂಪಾದನೆ ಮಾಡಿ.
ತಂದೆ ಮಾರಿದ್ದು. ಹೌದೌದು ಹೌದು.
ಇದು ನಮ್ಮ KR ವಾಸ್ತು ಗುರುಗಳು ಬಂದ ಮೇಲೆ ಇದೆಲ್ಲ ಬದಲಾವಣೆಗಳಾಗಿದ್ದ?
ಹ್ಞೂ ಬದಲಾವಣೆಗಳಾಗಿದೆ.
ಹಾ
ಆಗಿದ್ರೆ ಅಂದಲೇ ನಾವು ಈ ಮಟ್ಟಕ್ಕೆ ಬೆಳೆದಿರೋದು. ಒಂದು ಲೀಸಿನ ಹೊಲದಲ್ಲಿ ಬೆಳ್ಕೊಂಡು ಒಂದು 13 ಎಕರೆ ಲೀಸಿಗೆ ತಗೊಂಡು ಅದರಲ್ಲಿ ದಾಳಿಂಬೆ ಹಾಕೊಂಡು ಬೆಳ್ಕೊಂಡು ಇವತ್ತು ಸ್ವಂತವಾಗಿ ಮಾಡ್ತೇವೆ.
ಹಾ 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 ಇವತ್ತು ಸ್ವಂತವಾಗಿ ಮಾಡ್ತಾ ಇದ್ದೀರಿ. ಇದರಲ್ಲಿ ಸ್ವಲ್ಪ ಕ್ರೆಡಿಟ್ ನಮ್ಮ ವಾಸ್ತು ಗುರುಗಳಿಗೂ ಹೋಗುತ್ತೆ.
ಹೌದು ಹೌದು, ಇದೆ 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 ಸರ್.
ಹಾ ಇದೆ, ಅವ್ರು ವಾಸ್ತು ಸರಿ ಮಾಡಿಕೊಟ್ಟಿದ್ದಕ್ಕೆ ಇದೆಲ್ಲ ಬೆಳವಣಿಗೆಗಳಾಯ್ತು.
ಮಾಡಿಕೊಟ್ಟಿದ್ಮೇಲೆ ಬೆಳವಣಿಗೆಗಳಾಯ್ತು, ಒಳ್ಳೆ ಬೆಳವಣಿಗೆನೂ ಆಯಿತು.
ಆಗ್ಲಿ ಸರ್. ಇನ್ನ
ಅವರು ಒಂದು ಮಾತು ಹೇಳಿದರು ತೆಲುಗಿನಲ್ಲಿ, ಇದೊಂದು ಅವ್ರ ಅಕ್ಕರು ಕೇಳಿದರು ನಮ್ಮ ಅಳಿಯನೇ, ಏನಪ್ಪ ನಿಮ್ಮ ತುಂಬ ಕಷ್ಟ ಬೀಳ್ತಾ ಇದ್ದಾನೆ, ಏನು ಕೈಗೆ ಸಿಗ್ತಾ ಇಲ್ಲ, ಈಗ ಬದನೆಕಾಯಿ ಹಾಕೋಬೇಕಂತ ಇದ್ದೀವಿ ಹೆಂಗೆ ಅಂತಂದೇಳಿ ಬಂದು ಅದೇನು 10 ನಿಮಿಷದ ಕೆಲಸ ಸರಿ ಮಾಡ್ಕೊಂಡಿದ್ದಷ್ಟೇ.
ಹಾ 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 ಹಾ
ಅವ್ರು ಇನ್ನೂ 1 ಕಿಲೋಮೀಟ್ರ್ ಹೋಗಿಲ್ಲ, ಇಲ್ಲಿ ರೆಡಿ ಮಾಡ್ಕೊಂಡಿದ್ವಿ.
ಹಾ
ಅವತ್ತೊಬ್ಬ ಲೇಬರ್ ನೀಡೋಕ್ಕೂ 50 ರೂಪಾಯಿ ಲೇಬರ್, ಅವತ್ತು 50 ರೂಪಾಯಿಗೂ ಕಷ್ಟ ಅಂತದ್ರಲ್ಲಿ ನಾನೇ ಎಲ್ಲ ಹೊಡೆದು ರೆಡಿ ಮಾಡ್ಕೊಂಡು, ಅವ್ರು 1 ಕಿಲೋಮೀಟ್ರ್ ದೂರ ಹೋಗಿಲ್ಲ, ಅಲ್ಲಿ ರೆಡಿ ಮಾಡ್ಕೊಂಡು ಅವ್ರು ಹೇಳೋದ್ರು, ಅಕ್ಕ ಇದು ರೆಡಿ చేಸ್ಕ ನೀನು వంకాయನ వేಸ್ಕ పుచ్చగానే వేಸ್ಕ బాగా పండుతుంది ಅಂದ್ರು ತೆಲುಗಿನಾಗೆ.
ಕಷ್ಟ. ಹಾ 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 ಹಾ
ನಾನು ಹಂಗೆ ಹೇಳೋದ್ಮೇಲೆ ಮತ್ತೆಲ್ಲ ರೆಡಿ ಮಾಡ್ಕೊಂಡಿದ್ದಕ್ಕೆ ಚೆನ್ನಾಗಾಯ್ತು.
ಅವತ್ತಿಂದ ಹಿಂದೆ ತಿರುಗಿ ನೋಡಿಲ್ಲ.
ಅವತ್ತಿನಿಂದ ಹಿಂದಕ್ಕೆ ತಿರುಗಿ ನೋಡಿಲ್ಲ, ಇವತ್ತಿನವರೆಗೆ ಹಿಂದಕ್ಕೆ ತಿರುಗಿ ನೋಡಿಲ್ಲ.
ಆಗ್ಲಿ, ನಿಮ್ಮ ತಲೆಮಾರಿರೋವರೆಗೂ ಹಿಂದಕ್ಕೆ ತಿರುಗಿ ನೋಡ್ಬೇಡಿ, ಬನ್ನಿ.
ನೋಡುವ ನಾವು ಈ ಫಸ್ಟು ತೋಟ ಎಲ್ಲ ರೆಡಿ ಮಾಡ್ಕೊಂಡ್ವಿ.
ಹಾ
ಮಾಡ್ಕೊಂಡ್ಮೇಲೆ ಹೊಲಕ್ಕೆ ಒಂದೇ ಗೇಟ್ ಇದ್ರೆ ಚೆನ್ನಾಗಿ ಅಂತಂದು ಹೇಳ್ಬಿಟ್ಟು ಇಲ್ಲಿ ಪಶ್ಚಿಮ ವಾಯುವ್ಯದಲ್ಲಿ ಒಂದು ಗೇಟ್ ಇಟ್ಕೊಂಡ್ವಿ. ಮೊದಲನೇ ಬೆಳೆ ಫಸ್ಟ್ನೇ ಬೆಳೆ ಬಿಟ್ವಿ. ಸಾಧಾರಣ ಸ್ವಲ್ಪ ಏನು ಖರ್ಚುಗಳು ಮೇಂಟೈನ್ ಆಯಿತು. ಮತ್ತು ಎರಡನೇ ಬೆಳೆನೂ ಒಳ್ಳೆ ಗೊಬ್ಬರ ಹಾಕಿ ಚೆನ್ನಾಗಿ ಮಾಡಿದರೆ ಬೆಳೆ ಕಡಿಮೆ.
ಬೆಳೆ ಇಲ್ಲ.
ಆ ಕಡೆ ದಕ್ಷಿಣಾಗ್ನೇಯದಲ್ಲಿ ನಮ್ಮ ಅಣ್ಣವ್ರ ಹೊಲದಾಗ ಮಳೆ ಭಾಳ ಮಳೆ ಬಂತು. ಆಗ ಅಲ್ಲಿ ಕಟ್ಟೆ ಕಿತ್ಕೊಂಡು ದಕ್ಷಿಣಾಗ್ನೇಯದಲ್ಲಿ ಒಂದು ದಾರಿ ಆಯಿತು, ಆಟೋಮೆಟಿಕ್ಕಾಗಿ ಗೇಟ್ ಆಯಿತು.
ಆಟೋಮೆಟಿಕ್ ಆಗಿ ದಾರಿ ಗೇಟ್ ಆಯ್ತು.
ಆಗ ನಾವು ಇದು ಸುತ್ತಾಕೊಂಡು ಬರೋದಿನ್ನೇನು ಅಂತಂದು ಅಲ್ಲಿಂದ ಓಡಾಡಕ್ಕೆ ನಿಂತ್ಕೊಂಡ್ವಿ. ನಿಂತ್ಕೊಂಡಾಗ ಒಳ್ಳೆ ಬೆಳೆ ಕಚ್ಕೊಂತ ಈಗ ಹೆಂಗೈತೆ ಹಂಗೆ. ಈ ಗೇಟಲ್ಲಿ ಓಡಾಡಿದ್ರೆ ಇನ್ನೂ ಚೆನ್ನಾಗೇನೋ ಅಂತಂದು ಅಲ್ಲಿ ಒಂದು ಗೇಟ್ ಇಟ್ಕೊಂಡು ಆ ಗೇಟಲ್ಲಿ ಓಡಾಡ್ತಿದ್ವಿ, ಒಳ್ಳೆ ಬೆಳೆನೂ ಬರ್ತಾಯಿತ್ತು. ಅಲ್ಲ, ಇದು ನಮ್ಮ ಅಬ್ಸರ್ವೇಷನ್ ನಮ್ಮದು.
ಹೌದು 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 ವಾಸ್.
ಈಗ ನಮ್ಮ ಹತ್ರ ಯಾರೇ ಬಂದು ಕಷ್ಟ ಐತಂತ ತಗೊಂಡೋದ್ರೆ ಅದಕ್ಕೊಂದು ರೂಪಾಯಿ ಇಂಟ್ರೆಸ್ಟ್ ತೊಗೊಳಲ್ಲ.
ಹ್ಮ್ ಹ್ಮ್
ಮದುವೆ ಮಾಡ್ತೇನಂತ ಬಂದರು ಅವ್ರಿಗೂ ಕೊಡ್ತೀನಿ, 1 ರೂಪಾಯಿ ಇಂಟ್ರೆಸ್ಟ್ ಇಲ್ಲ. ಅದನ್ನೇ ನಮ್ಮನ್ನು ಕಾಯ್ತಾ ಐತೆ ಅಂತ ನನಗೊಂದು ನಂಬಿಕೆ ಅದು.
ಹೌದು ಹೌದು, ಖಂಡಿತ ಖಂಡಿತ ಖಂಡಿತ.
ಸರ್. ಅದಕ್ಕೆ ಹೇಳೋದು, ಅವ್ರು ಮಾಡಿರ್ತಕ್ಕಂಥ ಕೆಲಸ ಉತ್ತಮವಾದ ಕೆಲಸ, ಅವ್ರನ್ನ ಇವತ್ತು ಈ ಮಟ್ಟಕ್ಕೆ ತಂದು ನಿಲ್ಲಿಸಿದೆ.
ಆಮೇಲೆ ಇವಾಗ ನನಗೆ ದೇವರು ಸಾಕಷ್ಟು ಕೊಟ್ಟಿದ್ದಾನೆ ಅಂದಾಗ ಇನ್ನೊಂದು 4 ಜನಕ್ಕೆ ತಿನ್ನಕ್ಕೆ ನಾನು ಅವಕಾಶ ಮಾಡ್ಕೊಡ್ಬೇಕು, ಕೊಡ್ಬೇಕು ಅವರಿಗೆ.
ಹೌದು, ಈಗ ನಮ್ಗೊಂದು ಸ್ವಲ್ಪ ಒಂದು ತುತ್ತು ಅನ್ನ ಜಾಸ್ತಿ ಕೊಟ್ಟಾಗ ಅದನ್ನು ಮಾರ್ಕೊಂಡ್ರೆ ದೇವ್ರು ನಮಗೆ ಕೊಡಲ್ಲ, ಅದನ್ನು ಫ್ರೀಯಾಗಿ ಅವ್ರಿಗೆ ಕೊಟ್ಟರೆ ಅದು ಒಳ್ಳೇದಾಗುತ್ತೆ ಅನ್ನೋ ಒಂದು ನಂಬಿಕೆಯಲ್ಲಿ ಹೋಗ್ತಾ ಇದ್ದೆ.
ಹೌದು ಹೌದು, ಖಂಡಿತ. ಆಮೇಲೆ ಇನ್ನೊಂದು, ಎಲ್ಲರಿಗೂ ಈ ಬುದ್ಧಿ ಬರಲ್ಲ, ಎಷ್ಟಿದ್ರು ಬೇಕು ಅಂತಾರೆ,
ಹೌದಾ? ಯಾಕಂದರೆ ಸರ್ ನಾನು ನೋಡಿದ್ದೀನಿ, ನಮ್ಮ 91ನೇ ಇಸ್ವಿಯಲ್ಲಿ ನಮ್ಮ ತಾಯಿಯವ್ರಿಗೆ ಬ್ಯಾಕ್ ಪೈನ್ ಆಪ್ರೇಷನ್ ಆಯಿತು. ಆಗ ತುಂಬ ಕಷ್ಟ. ಬಡ್ಡಿಗೆ ತಂದು 3 ರೂಪಾಯಿ ಬಡ್ಡಿ ಹಂಗೆ ತಂದು ತಾಯಿಯವ್ರನ್ನ ಹಾಸ್ಪಿಟ್ಲಿಗೆ ತೋರಿಸಿ ಆಪ್ರೇಷನ್ ಮಾಡಿಸಿ ಒಟ್ಟು ಇವತ್ತಿಗಿದ್ದಾರೆ, ಹ್ಯಾಂಡಿಕ್ಯಾಪ್ಟ್ ಆಗಿದ್ದಾರೆ. ಅವ್ರನ್ನ 91ನೇ ಇಸ್ವಿಯಿಂದ ಇವತ್ತಿನವರೆಗೆ ಹಂಗೆ ಓಡಾಡ್ಸ್ಕೊಂತ ಸಾಕ್ತಾಯಿದ್ವಿ, ಕಾಪಾಡ್ಕೊಂಡ್ ಬರ್ತಾಯಿದ್ವಿ.
ಕಾಪಾಡ್ಕೊಂಡು ಬರ್ತಾ ಇದೀರಿ.
ಆ ಒಂದು ಟೈಮಲ್ಲಿ ನಾವು ಬಡ್ಡಿಗೆ ತಂದು ಬಡ್ಡಿ ಕಟ್ಟಿದ್ವಲ್ಲ, ಅದು ನೋವೇನು ಅಂಬುದು ಇವತ್ತು ತಲೆಯಲ್ಲಿ ಐತೆ. ಅದರಿಂದ ಬಡ್ಡಿ ಕೊಡ್ತಾ ಇಲ್ಲ ಸರ್.
ಅದ್ರಲ್ಲೂ ಮೇಯ್ನ್ ಆಗಿ ಬೇಕಾಗಿರೋದು ಅಂತ ಹೇಳಿದ್ರೆ ಚಾರ್ಜಸ್ದು.
ಹ್ಞೂ
ನಾವು ಜನರಲ್ ಆಗಿ ಹೇಳೋದಕ್ಕೂ ತುಂಬಾ ಜನ ಕೇಳ್ತಾರೆ, ಚಾರ್ಜಸ್ ಹೆಂಗೆ ತೊಗೊಳ್ತೀರಿ ನೀವು?
ಹಾಂ ಹಾಂ.
ಇವಾಗ ನೀವು ವಾಸ್ತು, ಇವಾಗ ನಾನೇ ಕರಿತೀನಿ, ನಾನು ಕನಕಪುರದಲ್ಲಿದ್ದೀನಿ, ಹೆಂಗೆ ಚಾರ್ಜ್ ತೊಗೊಳ್ತೀರಿ?
ಈಗ ಯೂಸ್ವಲಾಗಿ ನಾನು ಆನ್ the way ಹೋಗ್ಬೇಕಾದ್ರೆ 6-7 ಸಾವಿರ ಮಾಡ್ತಾಯಿದ್ದೀನಿ ಯೂಸ್ವಲಾಗಿ.
ಅಂದರೆ ಮುಂಚೆನೇ ಫೋನ್ ಮಾಡಿ ನಾವಿಂಥ ಅಡ್ರೆಸ್ ಒಂದು ಬರ್ಸಿದ್ರೆ ನೀವು ಆ ಕಡೆ ಬಂದಾಗ ಬರ್ತೀರಿ.
ಕೆಲವರು ಫೋನ್ ಮಾಡಿ ನನಗೆ ಎಸ್ ಬರ್ತೀವಿ, ಓಕೆ.
ಹ್ಞೂ ಹ್ಞೂ
ಒಂದು. ಎರಡನೇದು, ಅತೀ ಕಡು ಬಡವರು ಇರ್ತಾರೆ, ತೀರಾ ಕಡು ಬಡವರಿದ್ದಾರೆ.
ಹ್ಞೂ ತೀರಾ ತೀರಾ ಅಂಥವ್ರಿಗೆ
ಅಂಥವ್ರಿಗೆ ನಾನು ಅಲ್ಲಿ ಹೋದಾಗ ಅವ್ರ ಕೈಲಿ ಎಷ್ಟಾಗಿದೆ ಅಷ್ಟು ಇಸ್ಕೊ ಬಂದಿದ್ದೀನಿ, ನಾನೂ ಕೊಟ್ಟು ಬಂದಿದ್ದೀನಿ.
ಹ್ಞೂ ಹ್ಞೂ ತೀರಾ ಕಡು ಬಡವ್ರಿಗೆ.
ತೀರಾ ಕಡು ಬಡವರಿಗೆ ಮಾಡೋಕ್ಕಾಗಲ್ಲ, ಮಿಸ್ಯೂಸ್ ಮಾಡ್ಕೊಳ್ತಾರೆ.
ಹಂಗಂತ ಎಲ್ಲಾನು ತುಂಬ ಜನ ಮಿಸ್ಯೂಸ್ ಮಾಡ್ಕೊಳ್ಳೋರು ಇರ್ತಾರೆ, ಏನು ಮಾಡೋಕ್ಕಾಗಲ್ಲ. ಹಾಂ,
ಮತ್ತು ತಿರ್ಗಿ ಇಂಡಿವಿಜುವಲ್ ಆಗಿ ಕೆಲವ್ರಿಗೆ ಜನ
ಇವಾಗ ನನಗೆ ಇವತ್ತೇ ಬರಬೇಕು ಗುರುಗಳೇ, ನೀವು ಇಂತ ಬಂದು ಬಂದು ನನಗೋಸ್ಕರ ಆದ್ರೂ ಬಂದು ನೋಡಿ ಅಂತ ಅಂದಾಗ ಅದಕ್ಕೆ ಏನು ಮಾಡ್ತೀರಿ?
ಅಂದಾಗ ಅವರವರ ಶಕ್ತಿ ಅನುಸಾರ ನನಗೆ ಏನು ಮಾಡ್ತಾರೆ ಅಂತಂದರೆ, ನನ್ನ ಖರ್ಚು ವೆಚ್ಚ ಎಲ್ಲ ಭರಿಸ್ತೀನಿ, ಬನ್ನಿ ಗುರುಗಳೇ ಎಷ್ಟನ್ನಾಗಲಿ ಪರವಾಗಿಲ್ಲ, ನಿಮ್ಮ ನಂಬಿಕೆ ಇದೆ ಅನ್ನೋರು ಇದ್ದಾರೆ.
ಅಂದರೆ ಆನ್ the ವೇನಲ್ಲಿ ಹೋಗ್ಬೇಕಾದ್ರೆ 6,000 ರಿಂದ 7,000 ಚಾರ್ಜ್ ಮಾಡ್ತೀರಿ.
ಚಾರ್ಜ್ ಮಾಡ್ತೀನಿ ಬರ್ಸಿಟ್ಟಿದ್ರೆ.
ಮುಂಚೆನೇ ಬರ್ಸಿಟ್ಟಿದ್ರೆ ಬನ್ನಿ ನಮ್ಮ ಮನೆಗೆ ಬನ್ನಿ ಅಂತ ಹೇಳಿ ಬರ್ಸಿಟ್ಟು.
ಖಂಡಿತ ಖಂಡಿತವಾಗಲು.
ಹ್ಞೂ ಹ್ಞೂ ಈ ಥರ ವ್ಯವಸ್ಥೆ ಇದೆ.
ಈಗ ಉದಾಹರಣೆಗೆ ಎಲ್ಲೋ ಬೆಂಗಳೂರಲ್ಲಿ ಒಂದು ಪ್ಯಾರಲಿಸಿಸ್ ಆಗಿತ್ತು, ಆ ಮನೆಗೆ ಫ್ರೀ ಹೋಗಿ ಬಂದೆ.
ಹ್ಞೂ ಹ್ಞೂ
ಪಾಪ ಆ ಕಷ್ಟದಲ್ಲಿ ಏನು ಕೊಡ್ತಾರೆ ನನಗೆ ಅವರು, ಆ ನೋವಿನಲ್ಲಿ ಏನು ಕೊಡ್ತಾರೆ?
ಹ್ಞೂ
ಕುತ್ತಿಗೆ ಮಾಡೋಂಥ ಅವಶ್ಯಕತೆ ಇಲ್ಲ, ಹಾಗಾಗಬಾರ್ದು. ಒಟ್ಟು ನನಗೂ ತೊಂದರೆ ಆಗದಂಗೆ ಅವ್ರಿಗೂ ತೊಂದರೆ ಆಗದಂಗೆ ಒಂದು ಮ್ಯಾನೇಜ್ ಮಾಡ್ಕೊಂಡು ಹೋದರೆ ನನಗೂ ಮಾಡಿದ್ದಕ್ಕೂ ಒಳ್ಳೇದಾಗತ್ತೆ, ನನಗೂ ಸಂತೋಷ ಆಗತ್ತಲ್ವಾ.
ಓಕೆ.
ಹಾಗೆ.